ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಸ್ಟೋರಿಯನ್ನ ಪ್ರತಿಯೊಬ್ಬರು ಗಮನಿಸಲೇಬೇಕು. ಮಾಧ್ಯಮಗಳಲ್ಲೂ ಕೂಡ ಅತಿ ಹೆಚ್ಚು ಚರ್ಚೆ ಆಗಬೇಕಾದಂಥ ವಿಚಾರ ಇದು. ಯಾಕಂದ್ರೆ ಇಂಥವರ ಸಂಖ್ಯೆ ನಮ್ಮ ಸಮಾಜದಲ್ಲಿ ಇತ್ತೀಚೆಗೆ ಜಾಸ್ತಿ ಆಗೋದಿಕ್ಕೆ ಶುರುವಾಗಿದೆ. ಹೆಣ್ಣು ಮಕ್ಕಳು ಈ ನೋವನ್ನ ಹೇಳಿಕೊಳ್ಳಲಾಗದೆ ಪ್ರತಿದಿನ ಸಂಕಟವನ್ನ ಅನುಭವಿಸ್ತಾನೆ ಇರ್ತಾರೆ. ಅದರಲ್ಲೂ ಕೂಡ ಯಾರು ಗಮನಿಸಬೇಕು ಇಂತಹ ಸುದ್ದಿಯನ್ನ ಅಂದ್ರೆ, ಒಂದಷ್ಟು ಪೋಷಕರು ಅಂದ್ಕೊಳ್ತಾರೆ ಅಥವಾ ಹೆಣ್ಣನ್ನ ಹೆತ್ತವರು ಅಂದ್ಕೊಳ್ತಾರೆ, ನಮ್ಮ ಮಗಳಿಗೆ ಸರ್ಕಾರಿ ಕೆಲಸದಲ್ಲಿ ಇರುವಂಥವರೇ ಸಿಗಬೇಕು ಅಂತ. ಅಂತಹ ಗಂಡನ್ನ ಹುಡುಕ್ತಾರೆ. ಅಂತಹ ಗಂಡು ಸಿಗ್ತಾ ಇದ್ದ ಹಾಗೆ ಆ ಗಂಡು ಹಾಗೆ ಆತನ ಕುಟುಂಬಸ್ಥರ ಮುಂದೆ ಹೆಣ್ಣನ್ನ ಹೆತ್ತಂಥವ್ರು ಸಂಪೂರ್ಣವಾಗಿ ತಲೆಬಾಗಿ ಬಿಡ್ತಾರೆ. ಅವ್ರು ಹೇಳದ ರೀತಿಯಲ್ಲಿ ಮದುವೆ ಮಾಡ್ಕೊಡೋದು ಅಥವಾ ಅವ್ರು ಹೇಳಿದ್ದೆಲ್ಲವನ್ನೂ ಕೂಡ ಕೇಳೋದು. ಯಾಕಂದ್ರೆ ಮುಂದೊಂದು ದಿನ ಹುಡುಗ ಸರ್ಕಾರಿ ನೌಕರಿಯಲ್ಲಿ ಇರುವಂತಹ ಕಾರಣಕ್ಕಾಗಿ ನಮ್ಮ ಮಗಳು ಚೆನ್ನಾಗಿರಬಹುದು ಅಂತ ಅಂದ್ಕೊಳ್ತಾರೆ. ಹಾಗಾಗುತ್ತ ಮುಂದೆ ಗೊತ್ತಿಲ್ಲ. ಈ ಸ್ಟೋರಿಯಲ್ಲಿ ಆ ವಿವರವನ್ನ ಹೇಳ್ತಾ ಹೋಗ್ತೀನಿ. ಜೊತೆಗೆ ಇದು ಪೊಲೀಸ್ ಇಲಾಖೆ ಒಳಗಿನ ಒಂದಷ್ಟು ಹುಳುಕನ್ನು ಕೂಡ ತೆರೆದಿಡುತ್ತೆ. ಏನು ಎತ್ತ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳು, ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ನೀವು ಗಮನಿಸಿರಬಹುದು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಒಬ್ಬರ ರಕ್ಕಸ ಕ್ರೌರ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಯಾಕೆ ಇಲ್ಲಿ ರಕ್ಕಸ ಕ್ರೌರ್ಯ ಎನ್ನುವಂತ ಪದವನ್ನ ಬಳಸ್ತಾ ಇದ್ದೀನಿ ಅಂದ್ರೆ, ಆ FIR ಕಾಪಿಯನ್ನ ಗಮನಿಸ್ತಾ ಇದ್ರೆ, ಅದರಲ್ಲಿರುವಂತ ಆ ದೂರಿನ ಸಾರಾಂಶದ ವಿವರವನ್ನ ಗಮನಿಸ್ತಾ ಇದ್ರೆ ಎಂಥವರಿಗೂ ಕೂಡ ಅನ್ಸೋದಿಕ್ಕೆ ಶುರುವಾಗುತ್ತೆ, ಇಂಥವರು ಕೂಡ ನಮ್ಮ ನಿಮ್ಮ ನಡುವೆ ಇರೋದಿಕ್ಕೆ ಸಾಧ್ಯವಾ ಅಂತ. ಯಾಕಂದ್ರೆ ಆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ತನ್ನ ಹೆಂಡತಿಗೆ ಕೊಟ್ಟಂತ ಕಾಟ ಇದೆಯಲ್ಲ, ಅದು ಸಾಮಾನ್ಯ ಅಂತೂ ಅಲ್ಲವೇ ಅಲ್ಲ. ಮದುವೆ ಆಗುವಂತಹ ಸಂದರ್ಭದಲ್ಲಿ ಹೆಂಡತಿಯ ಮನೆಯವರಿಗೆ ಕೊಟ್ಟಂತಹ ಕಾಟ ಅಂದ್ರೆ ವರದಕ್ಷಿಣೆ ಹೆಸರಲ್ಲಿ ಸಿಕ್ಕಿದೆಲ್ಲವನ್ನೂ ಕೂಡ ತೆಗೆದುಕೊಂಡು ಅದಾದ ಬಳಿಕವೂ ಕೂಡ ಹೆಂಡತಿ ಮೇಲೆ ಅಕ್ಷರಶಃ ರಾಕ್ಷಸನ ರೀತಿಯಲ್ಲಿ ಕ್ರೌರ್ಯವನ್ನ ಎಸಗಲಾಗಿದೆ. ವಿವರವನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಈ ಸಬ್ ಇನ್ಸ್ಪೆಕ್ಟರ್ ಅಥವಾ PSI ಯಾರು ಅಂದ್ರೆ Dharmasthala ಠಾಣೆಯ PSI. Dharmasthala ಠಾಣೆಯ PSI ವಿರುದ್ಧ ಈಗ FIR ದಾಖಲಾಗಿದೆ. ಮುಂದೆ ಕಾನೂನು ರೀತಿಯಲ್ಲಿ ಏನು ಕ್ರಮ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಕಾನೂನು ರೀತಿಯಲ್ಲಿ ಕ್ರಮ ಆಗಲೇಬೇಕಾಗುತ್ತೆ. ಏನೇನಾಗಿತ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ PSI ಹೆಸರು ಕಿಶೋರ್ ಅಂತ, ಮೂಲತಃ ನೆಲಮಂಗಲ ಭಾಗದವರು. ಹಾಗೆ ಹುಡುಗಿಯ ಹೆಸರು ವರ್ಷ ಅಂತ, 26ರಿಂದ 27ರ ವಯಸ್ಸಿನ ಆಸುಪಾಸು, ಜಾಸ್ತಿ ವಯಸ್ಸು ಕೂಡ ಆಗಿಲ್ಲ. ಬೆಂಗಳೂರಿನ ನಾಗರಬಾವಿ ನಿವಾಸಿ, BBA ಪದವೀಧರೆ, ಚೆನ್ನಾಗಿ ಓದ್ಕೊಂಡಿದ್ರು. ಮನೆಯಲ್ಲಿ ಗಂಡನ್ನ ಹುಡ್ಕೋದಿಕ್ಕೆ ಶುರು ಮಾಡ್ಕೊಂಡಿದ್ರು. ಮನೆಯವರು ಸಹಜವಾಗಿ ಆಸೆ ಪಟ್ಟಿದ್ರು, ಸರ್ಕಾರಿ ನೌಕರಿಯಲ್ಲಿ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಆ ಸಂದರ್ಭದಲ್ಲಿ ಬ್ರೋಕರ್ ಮೂಲಕ ಪರಿಚಯ ಆಗಿದ್ದು ಈ PSI Kishore ಕುಟುಂಬಸ್ಥರು. ಕಿಶೋರ್ ಕೂಡ ವರ್ಷಗಳನ್ನ ಒಪ್ಕೊಳ್ತಾರೆ. ಯಾಕಂದ್ರೆ ವರ್ಷ ಮನೆಯಲ್ಲೂ ಕೂಡ ಬಹಳ ಚೆನ್ನಾಗಿದ್ರು, ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಇದ್ದಂಥವ್ರು. ಒಬ್ಬಳೇ ಒಬ್ಳು ಮಗಳು, ಒಬ್ಬಳೇ ಮಗಳಾಗಿರುವಂತಹ ಕಾರಣಕ್ಕಾಗಿ ಬಹಳ ಅದ್ದೂರಿಯಾಗಿ ಮದುವೆ ಮಾಡಿಕೊಡ್ಬೇಕು ಅಂತ ವರ್ಷ ಮನೆ ಕಡೆಯವರು ಪ್ಲಾನ್ ಅನ್ನ ಮಾಡ್ತಾರೆ. ಅದಕ್ಕೆ ತಕ್ಕ ಹಾಗೆ PSI Kishore ಮನೆಯವರು ಕೂಡ ಒಂದೊಂದೇ ಕೇಳ್ತಾ ಹೋಗ್ತಾರೆ. ಏನೇನು ಕೊಟ್ಟಿದ್ರು ಅನ್ನೋದನ್ನ ಹೇಳ್ತೀನಿ ಕೇಳಿ. ಒಟ್ಟಾರೆಯಾಗಿ PSI Kishore ಮನೆಯವರು ಎಲ್ಲಿ ಹೇಳ್ತಾರೋ ಅಲ್ಲೇ ಅದ್ದೂರಿಯಾಗಿ ವರ್ಷ ಮನೆಯವರು ಮದುವೆ ಮಾಡಿಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ 60 ಲಕ್ಷ ರೂಪಾಯಿ ಮದುವೆಗೋಸ್ಕರ ಖರ್ಚು ಮಾಡಿದ್ದಾರೆ.
ಹುಡುಗನಿಗೆ ಬ್ರಾಸ್ಲೆಟ್ ಅನ್ನ ಕೊಟ್ಟಿದ್ದಾರೆ. ಹಾಗೆ 130ರಿಂದ 135 ಗ್ರಾಂ ತೂಕದ ಚಿನ್ನದ ಸರವನ್ನ ಕೊಟ್ಟಿದ್ದಾರೆ. ಹಾಗೆ 18 ಗ್ರಾಂ ತೂಕದ ಉಂಗುರವನ್ನ ಕೊಟ್ಟಿದ್ದಾರೆ. ಹಾಗೆ ಹೆಣ್ಣಿಗೆ ಅಂತೇಳಿ 850 ಗ್ರಾಂ ಚಿನ್ನವನ್ನ ಕೊಟ್ಟಿದ್ದಾರೆ. 850 ಗ್ರಾಂ ಅಂದ್ರೆ ಎಷ್ಟು ಅಂತ ಲೆಕ್ಕ ಹಾಕೊಳ್ಳಿ. ಹಾಗೆ 3 ಕೆಜಿಯಷ್ಟು ಬೆಳ್ಳಿಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಮದುವೆ ಖರ್ಚಿಗೆ ಅಂತೇಳಿ ಹುಡುಗನ ಮನೆಯವರಿಗೆ 10 ಲಕ್ಷ ರೂಪಾಯಿಯಷ್ಟು ಅಮೌಂಟ್ ಅನ್ನು ಕೊಟ್ಟಿದ್ದಾರೆ. ಸೂಟು ಬೂಟಿಗೆ ಅಂತ ಹೇಳಿ 2 ಲಕ್ಷ ರೂಪಾಯಿಯಷ್ಟನ್ನ ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ ಖರ್ಚು 1 ಕೋಟಿಯ ಮೇಲ್ ಹೋಯ್ತು ಬಿಡಿ. ಇಷ್ಟೆಲ್ಲ ಆಯ್ತಾ? ಇದರ ನಡುವೆ ಈ ಮದುವೆ ಮಾತುಕತೆ ಅಂಥದ್ದೆಲ್ಲವೂ ಕೂಡ ಆಗಿ ಹೋಗಿತ್ತಲ್ಲ. ಆಗಾಗ PSI Kishore ಹುಡುಗಿ ಮನೆ ಬಂದು ಹೋಗ್ತಾ ಇದ್ರಂತೆ, ಭೇಟಿಯಾಗಿ ಹೋಗ್ತಾ ಇದ್ರಂತೆ. ಹೀಗೆ ಬಂದಂತ PSI Kishore ಒಮ್ಮೆ ಕೇಳ್ತಾರಂತೆ, ನನಗೊಂದು ಕಾರ್ ಬೇಕು ಅಂತ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ 63,500 ರೂಪಾಯಿಗೆ 5 ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, AC transport ವ್ಯವಸ್ಥೆ, Tiger Park, Pattaya city tour, Coral Island tour with speed boat, Bangkok city tour, Safari World, 24x7 Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ 14 ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಆಗ ಆರಂಭದಲ್ಲಿ ವರ್ಷ ಅದಕ್ಕನ್ನ ನಿರಾಕರಿಸ್ತಾರೆ. ಮನೆಯವರ ಹತ್ರನೂ ಕೂಡ ಹೇಳಿರ್ಲಿಲ್ಲ. ಇಷ್ಟು ಮಾಡ್ತಾ ಇದ್ದ ಹಾಗೆ ಕಿಶೋರ್ ಇದ್ದಕ್ಕಿದ್ದ ಹಾಗೆ ಮಾತಾಡೋದನ್ನು ನಿಲ್ಲಿಸಿಬಿಡ್ತಾರಂತೆ. ಹೀಗಾಗಿ ವರ್ಷ ಭಯ ಆಗತ್ತೆ. ಈ ವಿಚಾರವನ್ನ ಅಪ್ಪ ಅಮ್ಮನಿಗೆ ಹೋಗಿ ಹೇಳ್ತಾರೆ. ಪಾಪ ಅಪ್ಪ ಅಮ್ಮ, ಇಷ್ಟೆಲ್ಲ ಮಾಡಿದೀವಿ, ಇನ್ನೊಂದು ಕಾರ್ ಏನು ಕೊಡಿಸ್ಬಿಡೋಣ ಅಂತ ಹೇಳಿ 23 ಲಕ್ಷ ರೂಪಾಯಿ ಮೌಲ್ಯದ ಕ್ರೆಟಾ ಕಾರನ್ನ ಕೊಡಿಸ್ತಾರೆ. ಆದ್ರೆ ನಾನು ಸರ್ಕಾರಿ ಕೆಲಸದಲ್ಲಿ ಇರುವ ಕಾರಣಕ್ಕಾಗಿ ಏನಾದರೂ ಸಮಸ್ಯೆ ಆಗಬಹುದು ಮುಂದೆ ಅಂತ ಹೇಳಿ ಹುಡುಗಿಯ ತಂದೆಯ ಹೆಸರಿನಲ್ಲೇ ಆ ಕಾರನ್ನ ಖರೀದಿ ಮಾಡಿ ತಾನು ಆ ಕಾರನ್ನ ಓಡಿಸೋದಿಕ್ಕೆ ಶುರು ಮಾಡ್ಕೊಳ್ತಾರಂತೆ. ಇಷ್ಟೆಲ್ಲ ಕೊಟ್ಟು ಮದುವೆಯನ್ನ ಮಾಡಿದ್ರು. ಒಟ್ಟಾರೆಯಾಗಿ ಎಷ್ಟು ಖರ್ಚು ಮಾಡಿರಬಹುದು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಸಬ್ ಇನ್ಸ್ಪೆಕ್ಟರ್ ಎನ್ನುವ ಕಾರಣಕ್ಕಾಗಿ, ಮಗಳು ಚೆನ್ನಾಗಿರ್ಲಿ ಎನ್ನುವ ಕಾರಣಕ್ಕಾಗಿ ಕೋಟಿ ಕೋಟಿ ಮೇಲೆ ಖರ್ಚು ಹೋಗಿದೆ. ಇಷ್ಟಾದ್ಮೇಲೆ ಈ ಹುಡುಗಿ ಮನೆಯವರು ಏನು ಬಯಸ್ತಾರೆ ಹೇಳಿ? ಮಗಳು ಚೆನ್ನಾಗಿರ್ಬೇಕು ಎನ್ನುವ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಆದ್ರೆ ಹಾಗಾಗ್ಲಿಲ್ಲ, ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗುತ್ತೆ. ಮದುವೆ ಆದಂಥ ಸಂದರ್ಭದಲ್ಲಿ 2024 ಫೆಬ್ರವರಿ ಸಂದರ್ಭದಲ್ಲಿ ಈ sub inspector Kishore Mudigere police ಠಾಣೆಯಲ್ಲಿ ಇರ್ತಾರಂತೆ. ಮದುವೆ ಆಗೊಂದು 15 ದಿನ ಚೆನ್ನಾಗಿರ್ತಾರಂತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ ಅಂತೆ. ಹೀಗಿರುವ ಸಂದರ್ಭದಲ್ಲೇ ಕಿಶೋರ್ ಹೇಳೋದಕ್ಕೆ ಶುರು ಮಾಡ್ಕೊಳ್ತಾರಂತೆ ಹೆಂಡತಿ ಹತ್ರ, ನನಗೆ ಮೂಡಿಗೆರೆ ಠಾಣೆಯಲ್ಲಿ ಆದಾಯ ಜಾಸ್ತಿ ಬರ್ತಾ ಇಲ್ಲ ಅಂತ. ಏನು ಆದಾಯ ಅಂದ್ರೆ ಲೆಕ್ಕ ಹಾಕಿ. ಆದಾಯ ಅಂದ್ರೆ ಏನು? ಪೊಲೀಸ್ ಠಾಣೆಯಲ್ಲಿ ಆದಾಯ ಬರ್ತಾ ಇಲ್ಲ ಅಂದ್ರೆ ಏನು? ಹಾಗಾದ್ರೆ ಇವರು ಪೊಲೀಸ್ ಠಾಣೆಯನ್ನ ಒಂದು ಆದಾಯ ಬರುವಂತ ಸೆಂಟರ್ ಆಗಿ ಪರಿಗಣಿಸಿದ್ದಾರೋ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ನಾನು ಆರಂಭದಲ್ಲಿ ಹೇಳಿದ್ದು ಪೊಲೀಸ್ ಠಾಣೆಯ ಹುಳುಕುಗಳೆಲ್ಲವೂ ಕೂಡ ಹೊರಬಂದಿದೆ ಅಂತ ಹೇಳಿ. ಅತ್ಯಂತ ಗಂಭೀರವಾದಂಥ ವಿಚಾರ ಇದು. ಸರಿಯಾದ ರೀತಿಯಲ್ಲಿ ತನಿಖೆ ಆಗಲೇಬೇಕಾಗತ್ತೆ. ಎಲ್ಲಾದ್ರೂ ಹುಡುಗಿ ಮನೆಯವರೇನಾದ್ರೂ ಸುಳ್ಳು ದೂರು ಕೊಟ್ಟಿದ್ರು ಅಂದ್ರೆ ಹುಡುಗಿ ವಿರುದ್ಧ ಸರಿಯಾದ ರೀತಿ ಕ್ರಮ ಆಗಬೇಕು. ಇಲ್ಲ PSI Kishore ಇಂಥದ್ದೆಲ್ಲವನ್ನು ಕೂಡ ಮಾಡಿದ್ರು ಅಂತಾದ್ರೆ PSI ವಿರುದ್ಧವೇ ಕ್ರಮ ಆಗಬೇಕಾಗತ್ತೆ. ಮೂಡಿಗೆರೆ ಠಾಣೆಯಲ್ಲಿ ನನಗಿನ್ನ ಇನ್ಕಮ್ ಬರ್ತಾ ಇಲ್ಲ, ನಾನು ಬೇರೆ ಕಡೆಗೆ ವರ್ಗಾವಣೆ ಆಗಬೇಕು, ಅದಕ್ಕೆ ಹೆಚ್ಚು ಕಡಿಮೆ ಒಂದು 10 ಲಕ್ಷ ರೂಪಾಯಿ ಲಂಚ ಕೊಡಬೇಕು ಅಂತ PSI Kishore ಹೇಳ್ತಾರಂತೆ. ನನ್ನ ಮೇಲಾಧಿಕಾರಿಗಳೆಲ್ಲರಿಗೂ ಕೂಡ ನಾನು ಲಂಚ ಕೊಡಬೇಕಾಗತ್ತೆ ಅಂತ. ಹಾಗಾದ್ರೆ ಪೊಲೀಸ್ ಇಲಾಖೆ ಒಳಗಡೆ ಇಂಥದ್ದೆಲ್ಲವೂ ಕೂಡ ಇದೆಯಾ? ಇದು ಕೂಡ ಇದೀಗ ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು, ತನಿಖೆಯ ಮೂಲಕ ಹೊರಗಡೆ ಬರಬೇಕಾಗತ್ತೆ. ಇಲ್ಲಿ ಕೇವಲ ಹೆಂಡತಿಯನ್ನ ಪೀಡಿಸಿದಂತ ವಿಚಾರ ಮಾತ್ರ ಅಲ್ಲ, ಪೊಲೀಸ್ ಇಲಾಖೆ ಒಳಗಡೆ ಏನೇನು ನಡೀತಾ ಇದೆ ಅದು ಕೂಡ ಇಲ್ಲಿ ಬಟಾ ಬಯಲಾಗಿದೆ. ಇಷ್ಟೆಲ್ಲ ಆಯಿತು. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ವರ್ಷ ಹತ್ರ ಕೇಳೋಕೆ ಶುರು ಮಾಡ್ಕೊಳ್ತಾರಂತೆ ಕಿಶೋರ್, 10 ಲಕ್ಷ ರೂಪಾಯಿ ಲಂಚ ಕೊಡಬೇಕು, ನಿಮ್ಮ ಮನೆಗೆ ಇಲ್ಲಿ ಹೇಗೂ ಬಹಳ ಚೆನ್ನಾಗಿದ್ದಾರೆ, ಜಮೀನೆಲ್ಲವೂ ಕೂಡ ಇದೆ, ಒಬ್ಬಳೆ ಮಗಳು, ಹೀಗಾಗಿ ಇನ್ನೊಂದಷ್ಟು ದುಡ್ಡು ತಗೊಂಡು ಬಾ ಅಂತ ಹೇಳಿ. ಅದಕ್ಕೆ ವರ್ಷ ಒಪ್ಪಿಲ್ಲ. ಯಾಕಂದ್ರೆ ನಮ್ಮ ಮನೆಯವ್ರನ್ನ ನಾನು ಇನ್ನೂ ಕೂಡ ಪೀಡಿಸೋದಕ್ಕೆ ರೆಡಿ ಇಲ್ಲ, ಈಗಾಗಲೇ ಬೇಕಾದಷ್ಟು ಮಾಡಿಬಿಟ್ಟಿದ್ದಾರೆ ಖರ್ಚು ಅಂತ ಹೇಳಿ. ಹೀಗಾಗಿ ವರ್ಷ ಮನೆಯವರ ಬಳಿ ಹೇಳಿಲ್ಲ. ಇದರ ನಡುವೆ ವರ್ಷಗೆ ನಿರಂತರವಾದಂಥ ಹಿಂಸೆ, ಕಾಟ ಎಲ್ಲವೂ ಕೂಡ ಮುಂದುವರಿಯುತ್ತೆ. ಕಿಶೋರ್ ಜೊತೆಗೆ ಇಡೀ ಕುಟುಂಬಸ್ಥರು ಕೂಡ ಜಾಯ್ನ್ ಆಗ್ತಾರಂತೆ ಹಿಂಸೆಯನ್ನ ಕೊಡೋದಕ್ಕೆ. ಹೊಡೆಯೋದು, ಬಡಿಯೋದು, ನಿಂದಿಸೋದು ಇಂಥದ್ದೆಲ್ಲವೂ ಕೂಡ ಮುಂದುವರ್ಕೊಂಡು ಹೋಗಿದೆ. ಅಂತಿಮವಾಗಿ ಮೂಡಿಗೆರೆ ಠಾಣೆಯಿಂದ ಈ PSI Kishore Dharmasthala ಠಾಣೆಗೆ ವರ್ಗಾವಣೆ ಆಗ್ತಾರೆ. ಮೂಡಿಗೆರೆ ಠಾಣೆಯಲ್ಲಿ ಆದಾಯ ಬರ್ತಾ ಇಲ್ಲ, ನಾನು ಆದಾಯ ಬರುವಂತ ಬೇರೆ ಕಡೆಗೆ ವರ್ಗಾವಣೆ ಆಗಬೇಕು ಅಂತ ಕಿಶೋರ್ ಹೇಳ್ತಾ ಇದ್ರಂತೆ. ಕೊನೆಯದಾಗಿ ಮೂಡಿಗೆರೆ ಠಾಣೆಯಿಂದ Dharmasthala ಠಾಣೆಗೆ ಇತ್ತೀಚೆಗೆ ವರ್ಗಾವಣೆ ಆಗ್ತಾರೆ. ವರ್ಗಾವಣೆ ಆದ ಬಳಿಕವೂ ಕೂಡ ಯಾವ್ದ್ಯಾವುದೋ ನೆಪವನ್ನ ಹೇಳ್ಕೊಂಡು ನನಗಿನ್ನೊಂದು 2 ಲಕ್ಷ ಬೇಕು, ಇಲ್ಲಿ ಹೊಸ ಮನೆ ಮಾಡ್ತಿದೀವಿ, ಅದಕ್ಕೆ ಪೀಠೋಪಕರಣಕ್ಕೆ, ಇನ್ನೊಂದಕ್ಕೆ ಮಗದೊಂದಕ್ಕೆ ಅಂತೇಳಿ ವರ್ಷಗಳನ್ನ ಪೀಡಿಸೋಕೆ ಶುರು ಮಾಡ್ಕೊಳ್ತಾರೆ, ಮನೆಯಿಂದ ತಗೊಂಡು ಬಾ ಅಂತ ಹೇಳಿ. ಜೊತೆ ಕಿಶೋರ್ ಕುಟುಂಬಸ್ಥರು ಅದೇ ರೀತಿಯಲ್ಲಿ ಒತ್ತಾಯಿಸ್ತಾರಂತೆ, ಪ್ರತಿ ತಿಂಗಳು ನೀನೊಂದು 50,000 ತರಲೇಬೇಕು ಅಂತ. ಯಾವಾಗ ಆಗಲ್ಲ ಅಂದಾಗ ಬೆಲ್ಟಿಂದ ಹಿಗ್ಗಾಮುಗ್ಗ ಹೊಡೆಯೋದು, ಮನಸ್ಸಿಗೆ ಬಂದ ಹಾಗೆ ಹಿಂಸೆ ಕೊಡೋದು, ಹಾಗೆ ಆಸ್ಪತ್ರೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸೋದಂತೆ SDM ಆಸ್ಪತ್ರೆಯಲ್ಲಿ. ಹಾಗೆ ಆಸ್ಪತ್ರೆಯಲ್ಲಿ ವೈದ್ಯರು ಕೇಳಿದ್ರೆ ಏನಾಯ್ತು ಅಂದಾಗ ಬಿದ್ದ ಗಾಯ ಆಯ್ತು, ಹಾಗೆ ಹೀಗೆ ಅಂತೇಳಿ ಸುಳ್ಳು ಹೇಳಬೇಕು ಅಂತ ಹೇಳೋದಂತೆ. ಇಂಥದ್ದೆಲ್ಲವೂ ಕೂಡ ಮುಂದುವರಿತಾನೆ ಇತ್ತು. ವರ್ಷ ಇದನ್ನೆಲ್ಲವನ್ನು ಕೂಡ ತಡ್ಕೊಳಕ್ಕಾಗದೆ ಒಮ್ಮೆ ಅಂತೂ ತಮ್ಮ ಪ್ರಾಣವನ್ನು ಕಳ್ಕೊಳ್ಳುವ ಹಂತಕ್ಕೆ ಹೋಗಿದ್ದಾರೆ. ಅದಾದ ಮೇಲೆ ಗೃಹ ಬಂಧನದಲ್ಲೂ ಕೂಡ ಇರಿಸಿದ್ರಂತೆ, ಮನೆ ಒಳಗಡೆ ಕೂಡಿ ಹಾಕಿ ವಿಪರೀತವಾದಂಥ ಚಿತ್ರ ಹಿಂಸೆಯನ್ನು ಕೂಡ ಕೊಡ್ತಾ ಇದ್ರಂತೆ. ಕೊನೆಯದಾಗಿ ಎಲ್ಲ ವಿಚಾರವೂ ಕೂಡ ಅಕ್ಕಪಕ್ಕದ ಮನೆಯವರ ಗಮನಕ್ಕೆ ಬಂದಿದೆ. ವರ್ಷ ಯಾವತ್ತೂ ಕೂಡ ಅಪ್ಪ ಅಮ್ಮನ ಹತ್ರ ಹೇಳ್ಕೊಂಡಿಲ್ಲ, ಯಾಕಂದ್ರೆ ಅಪ್ಪ ಅಮ್ಮನ ಗೊತ್ತಾಗ್ಬಿಟ್ರೆ ನೊಂದ್ಕೊಳ್ತಾರೆ, ನಾನು ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡಿದ್ದಾರೆ, ಇಲ್ಲ ಅಂತ ಆಗ್ಬಿಟ್ರೆ ಅವ್ರಿಗೆ ಸಂಕಟ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಯಾವ ಕಾರಣಕ್ಕಾಗೂ ಹೇಳ್ಕೊಂಡಿಲ್ಲ. ಒಮ್ಮೆ ಪಕ್ಕದ ಮನೆಯವರು ಇದೆಲ್ಲವನ್ನೂ ಕೂಡ ಗಮನಿಸಿ ಅವ್ರಿಗೆ ನೋಡೋದಕ್ಕೆ ಸಾಧ್ಯ ಆಗದೆ ಕೊನೆಗೆ ವರ್ಷನ ತಾಯಿಗೆ ಫೋನ್ ಮಾಡಿ ಹೇಳ್ತಾರಂತೆ, ನೋಡ್ರಪ್ಪ ಈ ರೀತಿಯಾಗಿ ಚಿತ್ರ ಹಿಂಸೆಯನ್ನ ಕೊಡ್ತಾ ಇದ್ದಾರೆ, ನೋಡೋದಿಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ. ಕೊನೆಯದಾಗಿ ಅಪ್ಪ ಅಮ್ಮ ಎಲ್ಲರೂ ಕೂಡ ಬರ್ತಾರೆ, ಸೀದಾ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡಿಸಿ ಸದ್ಯ ಇನ್ನೊಂದು ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆಗೋಸ್ಕರ ದಾಖಲು ಮಾಡಲಾಗಿದೆ. ಅಂತಿಮವಾಗಿ ಇದನ್ನು ತಡ್ಕೊಳ್ಳೋಕೆ ಸಾಧ್ಯ ಆಗದೆ ದೂರನ್ನ ಕೊಟ್ಟಿದ್ದಾರೆ. ಆ ದೂರಿನ ಆಧಾರದ ಮೇಲೆ FIR ಕೂಡ ದಾಖಲಾಗಿದೆ. ಸದ್ಯ ಆ FIR ಏನು ದಾಖಲಾಗಿತ್ತು ಬೆಂಗಳೂರಿನ ಚಂದ್ರಲೇಔಟ್ ಪೊಲೀಸ್ ಠಾಣೆಯಲ್ಲಿ, ಆ ಕೇಸ್ ಇದೀಗ Dharmasthala ಠಾಣೆಗೆ ವರ್ಗಾವಣೆ ಆಗಿದೆ. ಒಟ್ಟಾರೆಯಾಗಿ ತನಿಖೆ ಆಗಲೇಬೇಕಾಗತ್ತೆ. ವರ್ಷ ಎನ್ನುವಂಥ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲೇಬೇಕಾಗತ್ತೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಇಲಾಖೆಯಲ್ಲಿ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ಮುಚ್ಚಿ ಹಾಕುವಂತ ಪ್ರಯತ್ನ ಯಾವುದೇ ಕಾರಣಕ್ಕೂ ಆಗಬಾರದು.
ಸದ್ಯ ಒಂದಷ್ಟು ಮೆಡಿಕಲ್ ಡಾಕ್ಯುಮೆಂಟ್ ಎಲ್ಲವನ್ನೂ ಕೂಡ ಇಟ್ಟೆ ದೂರು ಕೊಟ್ಟಿದ್ದಾರೆ ವರ್ಷ. ಇದರಲ್ಲಿ ಯಾರ್ದು ತಪ್ಪಿದೆ ಅದು ಹೊರಗಡೆ ಬರಲೇಬೇಕಾಗತ್ತೆ. ಯಾಕಂದ್ರೆ ಇತ್ತೀಚೆಗಂತೂ ಇಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬಂಧುಗಳೇ, ನಾನು ಆರಂಭದಲ್ಲೇ ಹೇಳದೆ, ಪ್ರತಿಯೊಬ್ಬ ಹೆಣ್ಣನ್ನ ಹೆತ್ತಂತ ಪೋಷಕರಿಗೂ ಕೂಡ ಇದು ಪಾಠ ಆಗಲೇಬೇಕು. ದಯವಿಟ್ಟು ನಿಮ್ಮ ಹೆಣ್ಮಕ್ಳನ್ನ ಮದುವೆ ಮಾಡಿಕೊಡುವ ಸಂದರ್ಭದಲ್ಲಿ 100 ಬಾರಿ ಯೋಚನೆ ಮಾಡಿ. ಸರ್ಕಾರಿ ಕೆಲಸದಲ್ಲಿದ್ದಾರೆ, ಶ್ರೀಮಂತರು, ದುಡ್ಡಿದ್ದಾರೆ, ಆ ಕೆಲಸ ಈ ಕೆಲಸ ಅದೆಲ್ಲವನ್ನು ಕೂಡ ನೋಡಿ ಹೆಣ್ಮಕ್ಳನ್ನು ಕೊಡೋದಕ್ಕೆ ಹೋಗಬೇಡಿ. ನೀವು ಮದುವೆ ಮಾಡಿಕೊಡುವ ಸಂದರ್ಭದಲ್ಲಿ ಹುಡುಗನ ಪೂರ್ವಾಪರವನ್ನು ವಿಚಾರಿಸಿ, ಆತನ ಗುಣ ನಡತೆ ಹೇಗಿದೆ ಅದೆಲ್ಲವನ್ನು ಕೂಡ ನೋಡಿ ಮದುವೆ ಮಾಡಿಕೊಡಿ. ಆತ ತಕ್ಕ ಮಟ್ಟಿಗೆ ಇದ್ರೂ ಕೂಡ ಅಡ್ಡಿಲ್ಲ, ಗುಣ ನಡತೆ ಚೆನ್ನಾಗಿಲ್ಲ ಅಂತಾದ್ರೆ ನಿಮ್ಮ ಹೆಣ್ಣು ಮಕ್ಕಳಿರ್ತಾರಲ್ಲ, ಹೇಳಿಕೊಳ್ಳಲಾಗದಂಥ ಸಂಕಟದಲ್ಲಿ ಒದ್ದಾಡ್ತಿರ್ತಾರೆ, ಪ್ರತಿದಿನ ಚಿತ್ರ ಹಿಂಸೆಯನ್ನ ಅನುಭವಿಸ್ತಿರ್ತಾರೆ, ಯಾರ ಹತ್ರ ಹೇಳ್ಕೊಳ್ಳೋಕೆ ಸಾಧ್ಯ ಆಗದೆ. ಎಷ್ಟೋ ಹೆಣ್ಮಕ್ಳು ಅಪ್ಪ ಅಮ್ಮನ ಹತ್ರ ಹೇಳ್ಕೊಳ್ಳಲ್ಲ, ಯಾಕಂದ್ರೆ ಬಹಳ ಕಷ್ಟಪಟ್ಟು ಮದುವೆ ಮಾಡ್ಕೊಟ್ಟಿದ್ದಾರೆ, ಈಗ ಹೇಳ್ಕೊಂಡ್ರೆ ಅವ್ರಿಗೆ ನೋವಾಗುತ್ತೆ, ಸಂಕಟ ಆಗುತ್ತೆ ಅಂತ ಹೇಳಿ ಒಳಗೊಳಗೆ ಅನುಭವಿಸ್ತಿರ್ತಾರೆ. ಇದೊಂದು ಉದಾಹರಣೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಹೆಚ್ಚೆಚ್ಚು ಚರ್ಚೆ ಆಗಲೇಬೇಕಾಗಿರುವಂಥ ವಿಚಾರ. ನಿಮ್ಮೆಲ್ಲರ ಬಳಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಸಾಧ್ಯ ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಸುದ್ದಿಯನ್ನ ಹೆಚ್ಚೆಚ್ಚು ಸ್ಪ್ರೆಡ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.